ನಮ್ಮ ಇನ್ಫೋ ಗುರುಗಳು ಇವತ್ತು ವೃಕ್ಷ ರಾಜನ ಬಗ್ಗೆ ಮಾಹಿತಿ ಕೊಡ್ತಾರಂತೆ. ಹಾಗಾದ್ರೆ ಬನ್ನಿ, ಅವರು ಅದೇನ್ ಹೇಳ್ತಾರೋ ಕೇಳೋಣ.
ಏನೇ ಇದು, ಕೈಯಲ್ಲಿ ಹೂ ಬುಟ್ಟಿ ಇಟ್ಕೊಂಡೆಲ್ಲೋ ಹೊರಟೆ?
ಗುಡಿಗೆ ಅಲ್ಲಿರೋ ವೃಕ್ಷರಾಜನ್ಗೆ ಪೂಜೆ ಮಾಡ್ಬರ್ಬೇಕು.
ವನರಾಜ ಸಿಂಹ ಗೊತ್ತು, ಹಣ್ಣಿನ ರಾಜ ಮಾವು ಅಂತ ಗೊತ್ತು, ಇದ್ಯಾವ್ದು ಇದು ವೃಕ್ಷರಾಜ?
ನಿಂಗ್ ಗೊತ್ತಿರ್ಲಿಕ್ಕಿಲ್ಲ ಬಿಡು. ಅಶ್ವತ್ಥ ಮರ ಗೊತ್ತಲ್ಲ, ಅದನ್ನ ಮರಗಳ ರಾಜ ಅಂತ ಕರೀತಾರೆ.
ಇಂಗ್ಲಿಷಲ್ಲಿ ಪೀಪಲ್ tree ಅಂತಾರೆ ಅಂತ ಗೊತ್ತಿತ್ತು, ವೈಜ್ಞಾನಿಕವಾಗಿ ಫೈಕಸ್ ರಿಲಿಜಿಯೋಸಾ ಅಂತಾರೆ ಅಂತಲೂ ಗೊತ್ತು. ಆದ್ರೆ ಇದ್ಯಾವುದೋ ಹೊಸ ಸುದ್ದಿ ಬಿಡಮ್ಮ. ಅದ್ ಸರಿ, ಯಾಕೆ ಹೀಗೆ?
ಯಾಕ್ ಹೀಗ ಲೋ? ಅಶ್ವತ್ಥ ಮರದಿಂದ ಆಗೋ ಲಾಭ ಒಂದಾ ಎರಡ? ಅಸ್ತಮ, ಮಧುಮೇಹ, ಅತಿಸಾರ, ಅಪಸ್ಮಾರ, ಗ್ಯಾಸ್ಟ್ರಿಕ್ ಸಮಸ್ಯೆ ನಿವಾರಣೆಗೆ ಈ ಅಶ್ವತ್ಥವನ್ನ ಬಳಸ್ತಾರೆ ಗೊತ್ತಾ?
ಅಬ್ಬಬ್ಬಾ, ಇಷ್ಟೆಲ್ಲ ಕಾಯಿಲೆಗಳನ್ನ ಇದೊಂದೇ ಮರ ನಿವಾರಣೆ ಮಾಡುತ್ತಾ?
ಅಯ್ಯೋ ಕೇಳ್ತೀಯಲ್ಲ, ಈ ಮರದ ತೊಗಟೆ, ಎಲೆ, ಚಿಗುರು, ಹಣ್ಣು, ಬೀಜಗಳು ಮತ್ತು ಲ್ಯಾಟೆಕ್ಸ್ಗಳನ್ನ ಔಷಧೀಯ ಉದ್ದೇಶಕ್ಕೆ ಬಳಸ್ತಾರೆ. ಇದರಲ್ಲಿ ಟ್ಯಾನಿನ್, ಸ್ಯಾಪೋನಿನ್, ಫ್ಲವೋನೈಡ್, ಸ್ಟಿರಾಯ್ಡ್, ಟೆರ್ಪನಾಯ್ಡ್ ಮತ್ತು ಗ್ಲೈಕೋಸೈಡ್ ಅನ್ನೋ ಅಂಶಗಳಿದಾವೆ.
ಓ, ಇಷ್ಟೆಲ್ಲ ಇದೆಯಾ ಆ ಮರದಲ್ಲಿ? ಅದಕ್ಕೆ ಈ ಮರನ ಪೂಜೆ ಮಾಡ್ತಾರೆ ಏನು?
ಹೌದು, ಈ ಮರ ಹರಪ್ಪ ಮತ್ತು ಮೊಹೆಂಜದಾರೋ ನಾಗರಿಕತೆಯ ಕಾಲದಲ್ಲೂ ಇತ್ತು. ವಿಶೇಷ ಅಂದ್ರೆ ಆವಾಗಿಂದಲೂ ಈ ಮರಕ್ಕೆ ದೇವರ ಸ್ಥಾನ ಕೊಟ್ಟಿದ್ರು.
ಹೌದು, ನಾನು ಚಿಕ್ಕೋನಿದ್ದಾಗ ಅಜ್ಜಿ ಹೇಳ್ತಿದ್ಲು, ಈ ಮರದ ಮೂಲದಲ್ಲಿ ಬ್ರಹ್ಮ, ಮಧ್ಯದಲ್ಲಿ ವಿಷ್ಣು, ಮತ್ತೆ ತುದಿಯಲ್ಲಿ ಈಶ್ವರ ನೆಲೆಸಿದ್ದಾನೆ ಅಂತ.
ಆಗೆಲ್ಲ ಈ ಮರನ ಬೋಧಿ ವೃಕ್ಷ ಅಂತ ಕರೀತಿದ್ರು.
ಓ, ಗೊತ್ತಾಯ್ತು ಬಿಡು, ಬುದ್ಧನಿಗೆ ಜ್ಞಾನೋದಯ ಆಗಿದ್ದು ಇದೇ ಮರದ ಕೆಳಗಡೆ ತಾನೆ? ಅದಿದ್ದು ಬುದ್ಧಗಯದಲ್ಲಿ ಅಲ್ವಾ?
ಹೌದು, ನೀನೊಂದ್ಸರಿ ಹೋಗ್ ಕೂತ್ಕೊಳ್ಳೋ, ಕೊನೆ ಪಕ್ಷ ಕೆಟ್ಟಿರೋ ನಿನ್ ತಲೆ ಆದ್ರೂ ಸರಿ ಹೋಗ್ಬೋದು.
ಸಾರಿ ಹೋಗುತ್ತೆ ಕಣೆ, ತಮಾಷೆ ಅಲ್ಲ. ಇತ್ತೀಚೆಗೆ ವಿಜ್ಞಾನಿಗಳು ಒಂದು ಸಂಶೋಧನೆ ಮಾಡಿ ಅಚ್ಚರಿಯ ವಿಚಾರ ಕಂಡುಹಿಡಿದಿದ್ದಾರೆ. ಈ ಮರ ಒಂಥರ ಆಂಟನಾ ರೀತಿ ಕೆಲಸ ಮಾಡುತ್ತಂತೆ. ಬೇಕಿದ್ರೆ ನಿನ್ನ ಮೊಬೈಲ್ಗೆ ನೆಟ್ವರ್ಕ್ ಸಿಗದೇ ಇದ್ದಾಗ ಈ ಮರದ ಹತ್ರ ಹೋಗಿ ಚೆಕ್ ಮಾಡು, ನೆಟ್ವರ್ಕ್ ತೋರಿಸುತ್ತಂತೆ.
ಓ ಹೌದೇನೋ?
ನಿಂಗೆ ಇನ್ನೊಂದು ವಿಷಯ ಗೊತ್ತಾ? ದಕ್ಷಿಣ ಭಾರತದ ಕೆಲ ಭಾಗಗಳಲ್ಲಿ, ಅದರಲ್ಲೂ ಕೇರಳ ಕಡೆ ಅಶ್ವತ್ಥದ ಎಲೆ ಮೇಲೆ ಪೇಂಟಿಂಗ್ ಮಾಡ್ತಾರೆ. ನೋಡೋಕೆ ಬ್ಯೂಟಿಫುಲ್ ಆಗಿರುತ್ತೆ.
ನಮ್ಮನೇಲೂ ಆ ಥರದ ಎಲೆಗಳಿವೆ ಕಣೋ. ಕಳೆದ ಸಲ ಕೇರಳಕ್ಕೆ ಹೋಗಿದ್ದಾಗ ನೋಡ್ದೆ, ಅಲ್ಲಿ ಆನೆಗಳ ಮೇವಿಗೂ ಈ ಎಲೆನ್ ಬಳಸ್ತಾರ ಕಣೋ. ಇದನ್ ತಿನ್ನೋದ್ರಿಂದ ಆನೆಗಳು ಮತ್ತಷ್ಟು ಬಲಿಷ್ಠವಾಗ್ತವಂತೆ.
ಓ, ನಿನ್ನಂಗ? ಅದ್ ಬಿಡು, ನಮ್ಮನೆ ಹತ್ರ ಒಂದು ಪಾರ್ಕ್ ಇದೆಯಲ್ಲ, ಅಲ್ಲಿ ತುಂಬಾನೇ ಮರಗಳಿದಾವೆ. ಅವೆಲ್ಲ ರಾತ್ರಿ ಹೊತ್ತು ಸೈಲೆಂಟ್ ಆಗಿರ್ತವೆ. ಆದ್ರೆ ಈ ಅಶ್ವತ್ಥ ಮರದ ಎಲೆ ಮಾತ್ರ ಯಾವಾಗ್ಲೂ ಸೌಂಡ್ ಮಾಡ್ತಲೇ ಇರುತ್ತೆ.
ಓ, ನಿಂತರನ ಯಾವಾಗ್ಲೂ ಸೌಂಡಾ? ಹೌದ್ ಕಣೋ, ಇಪ್ಪತ್ನಾಲ್ಕು ಗಂಟೆನೂ ಅಶ್ವತ್ಥ ಮರ ಸದ್ ಮಾಡ್ತಲೇ ಇರತ್ತೆ. ಅದ್ರ ಎಲೆಯಿಂದ ಆರೋಗ್ಯಕಾರಿ ಅಂಶ ಗಾಳಿ ಜೊತೆ ಸೇರ್ಕೊಂಡು ನಮ್ಮೊಳಗ್ ತುಂಬಿಕೊಳ್ಳುತ್ತೆ.
ಓ ಹಾಗೆ. ನೀನ್ ಯಾವತ್ತಾದ್ರೂ ಅಶ್ವತ್ಥ ಮರ ಬೋಳಾಗಿರೋದನ್ನ ನೋಡಿದ್ಯಾ? ನಾನಂತೂ ನೋಡಿಲ್ಲಪ್ಪ.
ನಾನು ಅಷ್ಟೇ, ಅದ್ರ ಎಲೆ ಉದ್ರೋದನ್ನ ನೋಡಿದ್ದೀನೇ ಹೊರತು ಎಲೆ ಉದ್ರಿ ಹೋಗಿರೋ ಮರನಂತೂ ನೋಡಿಲ್ಲಪ್ಪ.
ಆದ್ರೆ ಎಲೆ ಎಷ್ಟು ಚೆನ್ನಾಗಿರುತ್ತಲ್ವಾ ನೋಡೋಕೆ. ವೀಳ್ಯದೆಲೆ ಥರ ಇದ್ರೂ ಅದರ ಮುಂದಿರೋ ಚೂಪಾದ ಭಾಗ ಆಕರ್ಷಣೀಯವಾಗಿರುತ್ತೆ.
ಸರಿ, ನಾನು ಹೋಗಿ ಅಶ್ವತ್ಥ ಮರನ ಸುತ್ತ ಬರ್ತೀನಿ ಕಣೋ. ದೇವ್ರ ಪೂಜೆನೂ ಆಗತ್ತೆ, ಒಳ್ಳೆ ಗಾಳಿ ಸೇವಿಸಿದ ಹಾಗೂ ಆಗತ್ತೆ.
ಇರೇ, ನಾನು ಬರ್ತೀನಿ.
ಓ ಬಾ ಹೋಗೋಣ.